ನಮಸ್ಕಾರ ರೈತ ಬಂದವರಿಗೆ.
ಹ್ಞೂ
ನಮ್ಮ ಹೆಸರು ಯರ್ಸ್ವಾಮಿಗೌಡ ಅಂತೇಳಿ, Marscareindia company field officer ಆಗಿ ಕೆಲಸ ಮಾಡ್ತಿದ್ವಿ. ಬಳ್ಳಾರಿ ಡಿಸ್ಟಿಕ್ಕು, ಸಿರುಗುಪ್ಪ ತಾಲೂಕು, ಗ್ರಾಮ ಜನಸ್ಪುರ ಗ್ರಾಮದ ನಾಗರಾಜ್ ಗೌಡ್ರಿಗೆ ಕೊಟ್ಟಿದ್ವಿ ಮಾರ್ಸ್ಕೇರ್ ಇಂಡಿಯಾ ಲಿಕ್ವಿಡ್. ಅದರದ್ದು ಮಾಹಿತಿ ಪಡೆಯಂಬರ್ರಿ. ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ ನಾಗರಾಜ್ ಸರ್, ಚೆನ್ನಾಸ್ಪುರ, ಬಳ್ಳಾರಿ ಜಿಲ್ಲೆ, ಸಿರುಗುಪ್ಪ ತಾಲೂಕು.
ಯಾವ ಊರು, ಯಾವ ತಾಲೂಕು? ಸಿರುಗುಪ್ಪ ತಾಲೂಕು. ನಮ್ಮದು ನಮ್ಮದು ಮಾರ್ಸ್ಕೇರ್ ಇಂಡಿಯಾ ಲಿಕ್ವಿಡ್ ಕೊಟ್ಟಿದ್ವಲ್ಲ, ನೀವು ಎಷ್ಟು ಎಕರೆ ಬಳಸಿದ್ರಿ?
ಹ್ಞೂ ಸರ್. ನಾವೊಂದು ಇಪ್ಪತ್ತೆರಡು ಎಕರೆ ಬಳಸಿವಿ ಸರ್.
ಇಪ್ಪತ್ತೆರಡು ಎಕರೆ.
ಹ್ಞೂ ಸರ್, ಚೆನ್ನಾಗೈತೆ.
ಇಪ್ಪತ್ತೆರಡು ಎಕರೆನೂ ಚೆನ್ನಾಗಿದೆನಾ? ಈಗ ನಿಮಗೆ ಬೆಳೆಯ ಬಗ್ಗೆ ಏನಂತ ಹೇಳ್ತೀರಾ?
ನಮಗೆ ನಮ್ಮ ಗೊಬ್ಬರ ಬೆಳೆಸೋದಕ್ಕೂ ನಿಮ್ಮದು ಇದು ಮಾಡೋದಕ್ಕೂ ಫರ್ಕ್ ಆತ್ ಸರ್.
ಹಾಂ
ನಾ ನಿಮ್ದಕ್ಕೆ ನಮ್ಮದಕ್ಕೆ ಭಾರಿ ಡಿಫ್ರೆನ್ಸ್ ಐತೆ ಸರ್.
ಹಾಂ ಹಾಂ
ಹ್ಞೂ ಸರ್. ಇವಾಗ ನಿಮ್ಮ ಗೊಬ್ಬರ ಬಳಸಿದ್ರೆ ಒಂದು ನಾಲ್ಕೂವರೆ ಸಾವಿರ ರೂಪಾಯಿ ಖರ್ಚು ರೈತರಿಗೆ, ನಮ್ಮದಾದ್ರೆ ಒಂದು ಹದಿನೈದು ಸಾವಿರ ರೂಪಾಯಿ ಖರ್ಚು ಸರ್.
ಹಾಂ ಹಾಂ ಹಾಂ
ಇದರಿಂದ ಬೇಸ ಇದು ಇದಾಯ್ತು ಸರ್.
ಹ್ಞೂ ಕಾಳು ಗೀಳು ಎಲ್ಲ ಚೆನ್ನಾಗಿ ಕಾಣಿಸುತ್ತೆ.
ಹ್ಞೂ ಗಾಳ ಗೀಳ ಚೆನ್ನಾಗಿದೆ ನೋಡಿ ಸರ್.
ನಿಮ್ಮ ಸುತ್ತಲ ರೈತರಿಗೆ ಏನಂತ ಹೇಳ್ತೀರಾ?
ಇದೆಲ್ಲ ಮಾಡ್ರ ಅಂತ ಹೇಳ್ತಾ ಸರ್.
ಹಾಂ
ಮುಂದೆ ಇದನ್ನ ಮಾಡ್ರಪ್ಪ, ಖರ್ಚು ಕಮ್ಮಿ, ಎಕ್ರೆಗೆ ಒಂದು ಐದು ಚೀಲ ಜಾಸ್ತಿ ಸತಿಗೆ ಬೆಳೆ ಬೆಳೆ
ಹಾಂ ಮೊದಲೆಲ್ಲ ರಾಸಾಯನಿಕ ಗೊಬ್ಬರ ಬೆಳೆ ಹೊತ್ನಾಗ ನೀವು ಎಷ್ಟು ಬೆಳೆ ತೆಗಿತಿದ್ರಿ?
ಅದೇ ಸರ್, ಐವತ್ತು ನಲವತ್ತೈದು ಹಿಂಗೆ ಬರ್ತದೆ ಸರ್.
ಇವಾಗ ನಮ್ಮದು ಗೊಬ್ಬರ ಕೊಟ್ಟಾಗ ಏನಕ ಇದು ಲಿಕ್ವಿಡ್ ಕೊಟ್ಟ
ಒಂದು ಐವತ್ತೈದು ಬರ್ಬೋದು ಸರ್.
ನಮ್ಮ ಲಿಕ್ವಿಡ್ ಕೊಟ್ಟಾಗಲಿದ್ದ ಮಾರ್ಸ್ಕೇರ್ದು.
ಹ್ಞೂ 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 ಸರ್.
ಹಾಂ
ಮಾರ್ಚ್ಗೆ ರಿಪೀಟ್ ಬೆಳೆಸ್ತಾ ಇದ್ದ ಸ್ವಲ್ಪ ಇಳುವರಿ ಜಾಸ್ತಿ ಐತೆ ಸರ್.
ಹ್ಞೂ ಹ್ಞೂ
ಐದು ಆರು ಚೀಲ ಜಾಸ್ತಿ ಬರ್ತದೆ.
ಹಾಂ ಹಾಂ
ರೈತರಿಗೆ ಖರ್ಚು ಕಮ್ಮಿ, ಇದು ಇಳುವರಿ ಜಾಸ್ತಿ.
ಹ್ಞೂ ತೆನೆ ಉದ್ದ ಎಲ್ಲ ಚೆನ್ನಾಗಿ ಕಂಡು ಬರ್ತದೆ.
ಚೆನ್ನಾಗೈತೆ ಸರ್,
ಹಾಂ ಹಾಂ ಅದೇ ತೆನೆ ಕಾಳೆಲ್ಲ ಗಟ್ಟಿಯಾಗಿ ಕಾಣಿಸುತ್ತಾ ನಿಮಗೆ?
ಗಟ್ಟಿಯಾಗೈತೆ ಸರ್.
ಹ್ಞೂ ಬಡ್ಡೆ ಕಾಳೆಲ್ಲ ಗಟ್ಟಿ ಕಾಳು ಬಂದಿದೆ ಅಲ್ಲ?
ಹ್ಞೂ ಎಲ್ಲ ಇದೆ, ಚೆನ್ನಾಗೈತೆ ಸರ್.
ಈ ಬಡ್ಡೆ ಕಾಳು ಕೊನೆ ಕಾಳೆಲ್ಲ ಗಟ್ಟಿಯಾಗಿ ಬಂದಿದೆ ಇದೆಲ್ಲ?
ಹಾಂ, ಗಟ್ಟಿಯಾಗೈತೆ ನೋಡಿ ಸರ್.
ಹಾಂ
ಹ್ಞೂ
ನಿಮ್ಮ ಸುತ್ತಲ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಇದನ್ನ ಬಳಸೋಣ ಹೇಳ್ತಾರೆ ಸರ್.
ಎಲ್ಲ ರೈತರಿಗೆ ಬಂದು ನೋಡಿದಾರಾ ಅಕ್ಕಪಕ್ಕ ರೈತರು?
ನೋಡಿ ಅದ ಬಂದು ನೋಡಿ ಹೇಳ್ತದಾರೆ ಸರ್. ಏನೇನು ಹಾಕಿರಿ ಏನೇನಿಲ್ಲ ಅಂತ ಕೇಳ್ತಿದ್ದಾರೆ ಸರ್.
ಹಾಂ
ಕೇಳ್ತಾ ಇದಾರೆ ಸರ್. ಅದೇ ಕೇಳ್ತಾ ಇದಾರೆ ಸರ್, ಇದನ್ನ ಬಳಸರ ಅಂತ ಹೇಳ್ತದೆ.
ನೀವೇನು ಹೇಳಿದ್ರಿ?
ನಾವು ಇದನ್ನ ಬಳಸೋಣ ಮುಂದೆ ಅಂತ ಹೇಳ್ತಾ ಇದ್ದೀವಿ ಸರ್.
ಮಾರ್ಚ್ ಮಾರ್ಚ್ ಕೇರಿ
ಹ್ಞೂ, ಮಾಸ್ಕೆರೆ.
ಲಿಕ್ವಿಡ್.
ಹ್ಞೂ.
ನಮಸ್ಕಾರ.